ವೀಕ್ಷಕರೇ ನಮಸ್ಕಾರ, Youthismಗೆ ಸ್ವಾಗತ. ನಾವು ಚಿಕ್ಕವರಿದ್ದಾಗ ಸ್ಕೂಲಲ್ಲಿ ನಮಗೆ ಮಾರಲ್ ಸ್ಟೋರೀಸ್ ಅಂತ ಹೇಳ್ಕೊಡ್ತಾಯಿದ್ರು. ಕನ್ನಡದಲ್ಲಿ ನೀತಿ ಕಥೆಗಳು ಅಂತ ಕರಿತೀವಿ. ಸೊ ಇದರಲ್ಲಿ ಕೆಲವೊಂದು ಸಂದರ್ಭಗಳನ್ನು ಎಕ್ಸ್ಪ್ಲೇನ್ ಮಾಡಿ ಅದರಿಂದ ನಾವು ಒಂದು ಒಳ್ಳೆಯ ವಿಷಯ ಏನು ಕಲಿಬಹುದು ಅಂತ ಹೇಳ್ಕೊಟ್ಟು ಅದನ್ನು ನಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೋಬಹುದು ಅಂತ ಹೇಳ್ಕೊಡ್ತಾಯಿದ್ರು. ಫಾರ್ ಎಕ್ಸಾಂಪಲ್ ನೋಡೋದಿದ್ರೆ ಚಿನ್ನದ ಮೊಟ್ಟೆ ಇಡೋ ಕೋಳಿ. ಸೊ ಇದರಿಂದ ನಾವು ದುರಾಸೆ ಪಡಬಾರ್ದು ಅನ್ನೋ ಒಂದು ಮಾರಲ್ ಸ್ಟೋರಿನ ಹೇಳ್ಕೊಡ್ತಾಯಿದ್ರು. ಇನ್ನೊಂದು ಮೂರು ಕೊಡಲಿಗಳು. ಸೊ ಇದರಲ್ಲಿ ನಮ್ಮದಲ್ಲದಕ್ಕೆ ನಾವು ಯಾವತ್ತೂ ಆಸೆ ಪಡಬಾರ್ದು ಹಾಗೂ ನಿಯತ್ತಾಗಿ ಹಾಗೂ ನಿಷ್ಠೆಯಿಂದ ನಮ್ಮ ಕೆಲಸ ನಾವು ಮಾಡಿದ್ರೆ ನಮಗೇನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಮಾರಲ್ ಇರ್ತಿತ್ತು. ಹಾಗೆಯೇ ದುರಾಸೆಯ ಹಾಲಿನ ವ್ಯಾಪಾರಿ. ಇದರಲ್ಲಿ ನಾವು ಮಾಡೋ ಕೆಲಸ ಅಥವಾ ಬಿಸ್ನೆಸ್ಸಲ್ಲಿ ನಾವು ಮೋಸದಿಂದ ಅಥವಾ ಶಾರ್ಟ್ಕಟ್ಟಿಂದ ಸಂಪಾದನೆ ಮಾಡಿದ ದುಡ್ಡು ಯಾವತ್ತೂ ಕಂಪ್ಲೀಟಾಗಿ ನಮ್ಮ ಕೈ ಸೇರಲ್ಲ. ನಮಗೆ ಎಷ್ಟು ಸಿಗಬೇಕೋ ಅಷ್ಟೇ ಸಿಗುತ್ತೆ, ಬಾಕಿದು ಒಂದು ಹಾಸ್ಪಿಟಲ್ಗೆ ಇಲ್ಲ ದೇವಸ್ಥಾನಕ್ಕೆ ತಲುಪುತ್ತೆ ಅನ್ನೋ ಒಂದು ಮಾರಲ್ ಇರ್ತಾಯಿತ್ತು. ಇದನ್ನೆಲ್ಲ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲೇ ಯಾಕೆ ಹೇಳ್ಕೊಡ್ತಾಯಿದ್ರು? ಇದು ನಾವು ದೊಡ್ಡವರಾದಮೇಲೆ ಕಾಲೇಜಲ್ಲಿ ಅಥವಾ ಪ್ರೊಫೆಷನಲ್ ಲೈಫ್ಗೆ ಇದು ನಮಗೆ ಯೂಸ್ ಆಗಲ್ವಾ? ಖಂಡಿತ ಆಗುತ್ತೆ. ಸೊ ಅದು ಹೇಗೆ ಅಂತ ಡೀಟೇಲಾಗಿ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಯಾಕೆ ಇವತ್ತು ಈ ವಿಷಯ ಮಾತಾಡ್ತಾ ಇದ್ದೀವಿ ಅಂದರೆ, ಎಲ್ಲೋ ಒಂದು ಕಡೆ ಎಥಿಕ್ಸ್, ಮಾರಾಲಿಟಿ ಅನ್ನೋದು ನಮ್ಮ ಜನಗಳಲ್ಲಿ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇನ್ನೂ ಡೀಟೇಲಾಗಿ ಹೇಳಬೇಕು ಅಂದರೆ, ಮಕ್ಕಳಲ್ಲಿ ಇನೋಸೆನ್ಸ್ ಅನ್ನೋದು ಕಡಿಮೆ ಆಗ್ತಾ ಇದೆ, ದೊಡ್ಡವರಲ್ಲಿ ಮನುಷ್ಯತ್ವ ಅನ್ನೋದೇ ಕಡಿಮೆ ಆಗ್ತಾ ಇದೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮಗೆ ದೊಡ್ಡವರು ಬುದ್ಧಿ ಹೇಳುವಾಗ ಬೇರೆಯವ್ರಿಗೆ ಸಹಾಯ ಮಾಡೋದನ್ನು ಕಲಿ, ಬೇರೆಯವರ ಕಷ್ಟದ ಸಂದರ್ಭದಲ್ಲಿ ಅವ್ರ ಜೊತೆಗಿದ್ದು ಸಹಾಯ ಮಾಡುವಂತ ಹೇಳ್ತಾಯಿದ್ರು. ಆದರೆ ಇವಾಗ ನೀನು ಸಹಾಯ ಮಾಡದೇ ಇದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಕಷ್ಟ ಬರೋ ಥರ ಮಾಡಬೇಡ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಏನಕ್ಕೆ ಈ ಸಿಚುವೇಶನ್ ಬರ್ತಾ ಇದೆ? ಮಕ್ಕಳಲ್ಲಿ ಯಾಕೆ ಈ ಥರ ಮನಸ್ಥಿತಿ ಬರ್ತಾ ಇದೆ? ಸೊ ಇದಕ್ಕೆ ಯಾರು ಕಾರಣ? ನಾವು ಕಲಿಸ್ತಾ ಇರುವಂಥ ಪಾಠನ ಪೇರೆಂಟ್ಸಾ, ಟೀಚರ್ಸಾ ಅಥವಾ ನಮ್ಮ education ಸಿಸ್ಟಮಾ? ಸ್ನೇಹಿತರೆ, ಇವತ್ತು ಪೇರೆಂಟ್ಸ್ನ ಮೈಂಡ್ಸೆಟ್ ಯಾವ ರೀತಿ ಇದೆ ಅಂದರೆ, ಲಕ್ಷ ಲಕ್ಷ ಕೊಟ್ಟು ನಾನು ಒಳ್ಳೆ ಸ್ಕೂಲಿಗೆ ಸೇರಿಸಿದ್ರೆ ಅಥವಾ ದೊಡ್ಡ ಸ್ಕೂಲಿಗೆ ಸೇರಿಸಿದ್ರೆ ಅಲ್ಲಿ ಟೀಚರ್ಸೇ ಎಲ್ಲ ನೋಡ್ಕೋತಾರೆ, ಅವರೇ ನೋಡ್ಕೋಬೇಕು ಹಾಗೂ ಎಲ್ಲನೂ ಅವರೇ ಹೇಳ್ಕೊಡ್ಬೇಕು, ನನ್ನ ಕೆಲಸ ಏನೂ ಇರಲ್ಲ. ಈ ಥರ ಮೈಂಡ್ಸೆಟ್ಟು ಮ್ಯಾಕ್ಸಿಮಮ್ ನಂಬರ್ ಆಫ್ ಪೇರೆಂಟ್ಸಲ್ಲಿ ಆಲ್ರೆಡಿ ಬಂದಿದೆ. ಇದೇ ಕಾರಣಕ್ಕೆ ಪ್ರತಿಯೊಬ್ಬರು ಟೀಚರ್ಸ್ನ ಬ್ಲೇಮ್ ಮಾಡ್ತಾರೆ. ಮಕ್ಕಳು ಹಾದಿ ತಪ್ಪಿದ್ರೆ ಅಥವಾ ಮಕ್ಕಳು ಸರಿಯಾಗಿ ಕಲೀಲಿಲ್ಲ ಅಂದರೆ ಪ್ರತಿಯೊಂದಕ್ಕೂ ಟೀಚರ್ಸೇ ಡೈರೆಕ್ಟಾಗಿ ಜವಾಬ್ದಾರಿ ಆಗ್ತಾರೆ ಅಂತ ಎಲ್ಲರೂ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಸ್ನೇಹಿತರೆ, ನಾವು ಎಲ್ಲದಕ್ಕೂ ಟೀಚರ್ಸ್ನ ಬ್ಲೇಮ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಟೀಚರ್ಸ್ಗಳಿಗೆ ಸ್ಕೂಲಲ್ಲಿ ಸಿಗೋದು ಒಂದು ಲಿಮಿಟೆಡ್ ಅಮೌಂಟ್ ಆಫ್ ಟೈಮ್. ನೀವೇ ಯೋಚನೆ ಮಾಡಿ, ಆ್ಯಸ್ ಎ ಪೇರೆಂಟ್ ನಿಮಗೆ ಒಂದು ಅಥವಾ ಎರಡು ಮಕ್ಕಳನ್ನ ನೋಡ್ಕೊಳ್ಳೋದು ಕಷ್ಟ ಅಂತ ಅನಿಸ್ತಾ ಇದೆ ಅಂದರೆ, ಟೀಚರ್ಸ್ಗಳಿಗೆ ಒಂದು ದಿನದಲ್ಲಿ ಅಂಥ ಸಾವಿರಾರು ಮಕ್ಕಳುಗಳನ್ನು ನೋಡ್ಕೋಬೇಕು, ಹಾಗೂ school ಮುಗಿದ ಮೇಲೆ ಮನೆಗೋಗಿ ಅವರ ಮಕ್ಕಳುಗಳನ್ನ ಕೂಡ ನೋಡ್ಕೋಬೇಕು. ಇಷ್ಟೆಲ್ಲ ಇದ್ರೂ ಕೆಲವು ಟೀಚರ್ಸು ಸ್ಕೂಲಲ್ಲಿ ವೀಕ್ ಸ್ಟೂಡೆಂಟ್ಸ್ಗಳಿಗೆ ಎಕ್ಸ್ಟ್ರಾ ಟೈಮ್ನ ಕೊಟ್ಟು ತಮ್ಮದೇ ಮಕ್ಕಳು ಅನ್ನೋ ರೀತಿ ನೋಡ್ಕೋತಾ ಇದ್ದಾರೆ. ಅಂಥ Teachers ಯಾರು ಇವತ್ತು ಈ ವಿಡಿಯೋ ನೋಡ್ತಾ ಇದ್ದರೆ ಅವರಿಗೆಲ್ಲ ನನ್ನ ಕಡೆಯಿಂದ ಒಂದು ಬಿಗ್ ಸೆಲ್ಯೂಟ್. ಸ್ನೇಹಿತರೆ, ಇಲ್ಲಿ ಮುಖ್ಯ ಪಾತ್ರ ಬರೋದು ಪೇರೆಂಟ್ಸ್. ಸೊ ಪೇರೆಂಟ್ಸ್ನ ಕೆಲಸ ಬರೀ ದುಡಿಯೋದು, ದುಡ್ಡು ಮಾಡೋದಲ್ಲ. ಮಕ್ಕಳುಗಳು ಏನು ಕಲಿತಾ ಇದ್ದಾರೆ, ಯಾವ ರೀತಿ ಬೆಳೀತಾ ಇದ್ದಾರೆ ಅಂತ ಅವ್ರ ಮೇಲೆ ಒಂದು ನಿಗಾ ಇಡೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಇವತ್ತಿನ ತುಂಬ ಜನ ಪೇರೆಂಟ್ಸ್ನ ಕಂಪ್ಲೇಂಟ್ ಏನು ಅಂದರೆ, ಗಂಡ ಹೆಂಡತಿ ಇಬ್ಬರೂ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಮಕ್ಕಳುಗಳಿಗೆ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ, ಸೊ ಅದರಿಂದ Teachers ಅಥವಾ ಟ್ಯೂಷನ್ಗಳಲ್ಲಿ ಹೆಚ್ಚು ಸಮಯ ಕಳೀಲಿ, ಸೊ ಇದರಿಂದ ಅವರು ಎಲ್ಲನೂ ಕಲಿತಾರೆ ಅನ್ನೋದು. ಆದರೆ ಇದು ಖಂಡಿತ ತಪ್ಪು. ತುಂಬ ಜನ ಹೇಳ್ತಾರೆ, ನಾವಿವತ್ತು ದುಡಿತಾ ಇರೋದು, ಇನ್ವೆಸ್ಟ್ ಮಾಡ್ತಾ ಇರೋದೇ ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಅಂತ. ಸ್ನೇಹಿತರೆ, ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಮಕ್ಕಳೇ ನಿಮ್ಮ ನಿಜವಾದ ಇನ್ವೆಸ್ಟ್ಮೆಂಟ್. ನಿಮ್ಮ ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಇದ್ದೀರಾ ಅಂದರೆ ನೀವು ಅವ್ರ ಬಗ್ಗೆ ತುಂಬ ಕೇರ್ ಮಾಡ್ತಾ ಇದ್ದೀರಾ ಅಂತ ಅಲ್ಲ. ಆದರೆ ಆ ವಸ್ತುಗಳನ್ನ ನಿಜವಾದ ಬೆಲೆ ಏನು ಅಂತ ಅವರಿಗೆ ಅರ್ಥ ಮಾಡಿಸ್ತಾ ಇದ್ದರೆ ನೀವು ನಿಜವಾಗ್ಲೂ ಅವ್ರ ಮೇಲೆ ಕೇರ್ ಮಾಡ್ತಾ ಇದ್ದೀರಾ ಅಂತ. ಇನ್ವೆಸ್ಟ್ಮೆಂಟ್ ಅಂದರೆ ಮಕ್ಳಿಗೋಸ್ಕರ ಆಸ್ತಿ ಮಾಡೋದಲ್ಲ ಸ್ನೇಹಿತರೆ, ಮಕ್ಕಳನ್ನೇ ಆಸ್ತಿ ರೀತಿ ಬೆಳೆಸೋದು. ಸ್ನೇಹಿತರೆ, ನೀವು ಶ್ರೀಮಂತರಾಗಿದ್ದರೆ, ನಿಮ್ಮ ಮಕ್ಕಳನ್ನ ಶ್ರೀಮಂತಿಕೆಯಲ್ಲಿ ಬೆಳೆಸ್ತಾ ಇದ್ದರೆ ಅದು ಖಂಡಿತ ತಪ್ಪಲ್ಲ. ಆದರೆ ಅವರಿಗೆ ಒಂದು ಸಲ ಆದರೂ ಬಡತನ ಹೇಗಿರುತ್ತೆ ಅಂತ ಪರಿಚಯ ಮಾಡಿಸಿ. ಇದರಿಂದ ಅವರಿಗೆ ನಾನು ಯಾಕೆ ಕಷ್ಟಪಟ್ಟು ದುಡಿಬೇಕು ಅನ್ನೋದು ಅರಿವಾಗುತ್ತೆ. ಒಂದು ವೇಳೆ ನೀವು ಬಡವರಾಗಿದ್ದರೆ ಅದು ನಿಮ್ಮ ತಪ್ಪಲ್ಲ. ಆದರೂ ಮಕ್ಕಳಿಗೆ ಒಂದು ಸಲ ಆದರೂ ಶ್ರೀಮಂತಿಕೆ ಹೇಗಿರುತ್ತೆ ಅಂತ ಅದರ ಪರಿಚಯ ಮಾಡಿಸಿ. ಆವಾಗ ಮಕ್ಕಳಿಗೆ ತಾನು ಕಷ್ಟಪಟ್ಟು ದುಡಿದು ಬಡತನದಿಂದ ಯಾಕೆ ಹೊರಗೆ ಬರಬೇಕು ಅನ್ನೋದು ಅರಿವಾಗುತ್ತೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಪೇರೆಂಟ್ಸು ಅವರ ಮಕ್ಕಳನ್ನ ಬೆಳೆಸೋ ವಿಷಯದಲ್ಲಿ ಮುಖ್ಯವಾಗಿ ಮೂರು ರೀತಿ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಮೊದಲನೇದು, ಮಕ್ಕಳಿಗೆ ತುಂಬ ಫ್ರೀಡಮ್ ಕೊಡ್ತಾ ಇರೋದು. ಕೆಲವು ಪೇರೆಂಟ್ಸ್ ಹೇಳೋದನ್ನ ನಾವು ಕೇಳಿರ್ತೀವಿ, ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ನನ್ನ ಮಗ ಅಥವಾ ಮಗಳು ಅವರ ಕೆರಿಯರಲ್ಲಿ ಏನು ಬೇಕಾದರೂ ಆಗಲಿ, ಅವ್ರಿಗೆ ಇಷ್ಟ ಬಂದಿದ್ದ ಪ್ರೊಫೆಷನ್ ಚೂಸ್ ಮಾಡಲಿ, ಅದಕ್ಕೆ ಕಂಪ್ಲೀಟ್ ಫ್ರೀಡಮ್ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ, ಅವ್ರಿಗೆ ನಾನು ಯಾವುದೂ ರೆಸ್ಟ್ರಿಕ್ಷನ್ ಮಾಡಲ್ಲ, ಈ ರೀತಿ ತುಂಬ ಜನ ಹೇಳ್ತಾ ಇರ್ತಾರೆ. ಇದು ನೀವು ಮಾಡ್ತಾ ಇರೋ ಮೊದಲನೇ ತಪ್ಪು. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಆ ವಯಸ್ಸಲ್ಲಿದ್ದಾಗ ನಿಮಗೆ ನೀವೇನಾಗಬೇಕು ಅಂತ ಒಂದು ಐಡಿಯಾ ಇತ್ತಾ? ಅಥವಾ ಇವತ್ತು ನೀವೇನಾಗಿದ್ದೀರಾ ಅನ್ನೋದು ನಿಮಗೆ 8ನೇ ವಯಸ್ಸಲ್ಲೋ ಅಥವಾ 10ನೇ ವಯಸ್ಸಲ್ಲೋ ಅಥವಾ ಅದಕ್ಕಿಂತ ಚಿಕ್ಕವರಿದ್ದಾಗಲೋ ನಿಮಗೆ ಗೊತ್ತಿತ್ತಾ? ಸ್ನೇಹಿತರೆ, ಮಕ್ಕಳಿಗೆ ಫ್ರೀಡಮ್ ಕೊಡೋದು ತಪ್ಪಲ್ಲ.
ಆದರೆ ಅದಕ್ಕೂ ಮುಂಚೆ ಅವರಲ್ಲಿರೋ ಇಂಟ್ರೆಸ್ಟ್ ಏನು ಅಂತ ಫೈಂಡ್ ಔಟ್ ಮಾಡಿ, ಹಾಗೂ ಆ ಇಂಟ್ರೆಸ್ಟು ಅವರು ಕೆರಿಯರಾಗಿ ಚೂಸ್ ಮಾಡಿದ್ರೆ, ಅಂದರೆ 20ರಿಂದ 30 ವರ್ಷ ಆದಮೇಲೆ ಅದರ ವ್ಯಾಲ್ಯೂ ಅಥವಾ ಇಂಪಾರ್ಟೆನ್ಸ್ ಯಾವ ರೀತಿ ಇರುತ್ತೆ ಅಂತ ನೀವು ಸ್ಟಡಿ ಮಾಡಿ. ಇನ್ ಕೇಸ್ ಅವರ ಇಂಟ್ರೆಸ್ಟು ಅವರ ಕೆರಿಯರಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ ಅವ್ರಿಗೆ ಒಂದು ಸರಿಯಾದ ದಾರಿ ತೋರಿಸಿ ಮಾರ್ಗದರ್ಶನ ಕೊಡಿ. ಆವಾಗ ಅವರು ದಾರಿ ತಪ್ಪೋ ಚಾನ್ಸ್ ಕಡಿಮೆ ಆಗಿ ಸಕ್ಸಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇನ್ನು ಎರಡನೇದು, ಮಕ್ಕಳು ಕೇಳಿದಂಥ ವಸ್ತುಗಳನ್ನೆಲ್ಲ ಇಮಿಡಿಯೇಟಾಗಿ ಅವ್ರಿಗೆ ಕೊಡಿಸೋದು. ಸ್ನೇಹಿತರೆ, ಇವಾಗಿನ ಕಾಲದಲ್ಲಿ ಇದೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ. ಸೊ ಒಂದು ವೇಳೆ ಮಕ್ಕಳು ಕೇಳಿದ್ದನ್ನ ನಾವು ಕೊಡಿಸ್ಲಿಲ್ಲ ಅಂದರೆ ನೋಡಿದವರು ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅನ್ಕೋತಾರೆ, ಅಥವಾ ನಮ್ಮನ್ನು ಒಂದು ಬೇರೆ ರೀತಿಯಲ್ಲಿ ನೋಡ್ತಾರೆ ಅನ್ನೋ ಕಾರಣಕ್ಕಾಗಿ ಸೊ ಮಕ್ಕಳು ಕೇಳಿದ್ದನ್ನೆಲ್ಲ ಇಮಿಡಿಯೇಟಾಗಿ ಕೊಡಿಸ್ತೀವಿ. ಇದು ತುಂಬ ದೊಡ್ಡ ತಪ್ಪು. ಯಾವಾಗ ಮಕ್ಕಳು ಕೇಳಿದ್ದೆಲ್ಲ ಈಸಿಯಾಗಿ ಸಿಗುತ್ತೋ ಅವರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಲೆವೆಲ್ ಸೆಟ್ ಆಗಿಬಿಡುತ್ತೆ. ಆದರೆ ಇನ್ ರಿಯಾಲಿಟಿ ಹೊರಗಡೆ ಪ್ರಪಂಚದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಅಷ್ಟು ಈಸಿಯಾಗಿ ಸಿಗೋದಿಲ್ಲ, ಅದು ನಿಮಗೂ ಕೂಡ ಗೊತ್ತು. ಸೊ ಈ ರೀತಿ ಬೆಳೆದಂಥ ಮಕ್ಕಳು ಹೊರಗಡೆ ಪ್ರಪಂಚಕ್ಕೆ ಬಂದಾಗ ಯಾವಾಗ ತಾವು ಅಂದ್ಕೊಂಡಿದ್ದು ಆಗಲಿಲ್ಲ, ಒಂದು ಚಿಕ್ಕ ಚಿಕ್ಕ ವಿಷಯ ಕೂಡ ಅವರಿಗೆ ತುಂಬ ಬೇಜಾರು ಅನಿಸುತ್ತೆ, ಹೈ ಡಿಸಪಾಯಿಂಟ್ಮೆಂಟ್ಗೊಳಗಾಗ್ತಾರೆ, ಅದು ಡಿಪ್ರೆಷನ್ ಆಗುತ್ತೆ. ಆ ಡಿಪ್ರೆಷನ್ನು ಕೊನೆಗೊಂದಿನ ಸೂಸೈಡಲ್ಲಿ ಎಂಡ್ ಆಗುತ್ತೆ. ಈ ರೀತಿ ಕೇಸ್ಗಳನ್ನ ನಾವು ತುಂಬ ನೋಡಿದ್ದೀವಿ, ನೋಡ್ತಾನೇ ಇದ್ದೀವಿ. SSLC ಅಥವಾ PUCನಲ್ಲಿ ತಾವು ಅಂದ್ಕೊಂಡಿದ್ದಷ್ಟು ಮಾರ್ಕ್ಸ್ ಬರಲಿಲ್ಲ ಅಂತನೋ ಅಥವಾ ತನಗೆ ಇಷ್ಟಪಟ್ಟಿದ್ದ ಜಾಬ್ ಸಿಗಲಿಲ್ಲ ಅಂತನೋ ಸೂಸೈಡ್ ಮಾಡ್ಕೊಂಡಿರೋ ಯಂಗ್ಸ್ಟರ್ಸ್ ಸ್ಟೂಡೆಂಟ್ಸ್ಗಳನ್ನ ದಿನಾ ನ್ಯೂಸಲ್ಲಿ ನೋಡ್ತಾ ಇರ್ತೀವಿ. ಸೊ ಇದನ್ನು ಅವಾಯ್ಡ್ ಮಾಡೋದು ಆ್ಯಸ್ ಎ ಪೇರೆಂಟ್ ನಿಮ್ಮ ಕೈನಲ್ಲಿದೆ. ಇನ್ನು ಮೂರನೇ ವಿಷಯ, ಬೇರೆಯವರ ಕಷ್ಟದಲ್ಲಿ ಭಾಗಿಯಾಗದೇ ಇರೋದು ಅಥವಾ ಬೇರೆಯವರಿಗೆ ಸಹಾಯ ಮಾಡುವಂಥ ಗುಣನ ಕಲಿಸದೇ ಇರೋದು. ಸ್ನೇಹಿತರೆ, ನಾವು ಬೇರೆಯವ್ರಿಗೆ ಸಹಾಯ ಮಾಡ್ತಾ ಇದ್ದೀವಿ ಅಂದರೆ ಅದು ದುಡ್ಡಿನ ಮೂಲಕ ಮಾತ್ರ ಅಲ್ಲ. ದಾರಿಲಿ ಯಾರೋ ಒಬ್ಬ ಹೋಗ್ತಾ ಇರೋನು ತಲೆ ಸುತ್ತಿ ಬಿದ್ದಾಗ ಅವನ್ನ ಎತ್ತಿ ಕೂರಿಸಿ ನೀರು ಕುಡಿಸೋದು ಕೂಡ ಒಂದು ಸಹಾಯನೇ. ನಾವು ಯಾವಾಗ ಒಬ್ರಿಗೆ ಸಹಾಯ ಮಾಡ್ತೀವಿ, ನಮ್ಮ ಮೇಲೆ ನಮಗೇ ನಂಬಿಕೆ ಜಾಸ್ತಿ ಆಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡಪ್ ಆಗುತ್ತೆ, ನಾನು ಸ್ಟ್ರಾಂಗ್ ಅನ್ನೋ ಒಂದು ಮನೋಭಾವ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ಹೆಚ್ಚು ಹೆಚ್ಚು ಸಹಾಯ ಮಾಡಿದಾಗ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಿ ನೀವು ಬೇರೆಯವರಿಂದ ಸಹಾಯ ಪಡಿಬೇಕು ಅನ್ನೋ ಒಂದು ಮನೋಭಾವ ಕಡಿಮೆ ಆಗುತ್ತೆ. ಇದು ಪ್ರತಿ ಮಕ್ಕಳಲ್ಲೂ ಬಂದರೆ ಅವರ ಪರ್ಸ್ನಾಲಿಟಿ ಪಾಸಿಟಿವ್ ವೇಯಲ್ಲಿ ಡೆವಲಪ್ ಆಗಿ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗಿ ಕಷ್ಟಗಳನ್ನ ಎದುರಿಸುವಂಥ ಒಂದು ಮನೋಭಾವ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಈ ಮಾರಲ್ ಸ್ಟೋರಿಗಳನ್ನ ಮಕ್ಕಳಿಗೆ ಹೇಳ್ಕೊಡೋದ್ರ ಜೊತೆಗೆ ಇವುಗಳನ್ನೆಲ್ಲ ಪ್ರಾಕ್ಟಿಕಲಾಗಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಕೂಡ ಹೇಳ್ಕೊಡೋದು ತುಂಬ ಅವಶ್ಯಕ. ಸೊ ನಾವೆಲ್ಲ ತುಂಬ ಜನಗಳು ಹೇಳೋದನ್ನು ಕೇಳಿದ್ದೀವಿ, ಎಲ್ಲರೂ education ಸಿಸ್ಟಮ್ನ ಬ್ಲೇಮ್ ಮಾಡ್ತಾರೆ, ನಾವು ಏನೇನೋ ಕಲ್ತ್ವಿ ಸ್ಕೂಲಲ್ಲಿ ಕಾಲೇಜಲ್ಲಿ ಏನೇನೋ ಹೇಳ್ಕೊಟ್ರು, Sine theta, cos theta, a plus b whole square equation ಎಲ್ಲ ಹೇಳ್ಕೊಟ್ರು, ಅದು ನನ್ನ ಲೈಫಲ್ಲಿ ಎಲ್ಲೂ ಯೂಸ್ ಆಗ್ತಾ ಇಲ್ಲ ಅಂತ. ಸ್ನೇಹಿತರೆ, ನಾವು ಯಾವಾಗಲೂ ಅಡ್ವಾನ್ಸ್ ಲೆವೆಲ್ ಕಲ್ತಿರೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಆದರೆ ನಾವು ಬೇಸಿಕ್ಕಾಗಿ ಕಲ್ತಿರುವಂಥ ಈ ಮಾರಲ್ ಸ್ಟೋರಿಗಳನ್ನ ಎಲ್ಲಿ ಯೂಸ್ ಮಾಡ್ಕೋತಾ ಇದ್ದೀವಿ, ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವ ಅಂತ ಯಾವತ್ತೂ ಯೋಚನೆ ಮಾಡೋದೇ ಇಲ್ಲ. ಸ್ನೇಹಿತರೆ, ಈ ಪ್ರಶ್ನೆನ ನಿಮಗೆ ನೀವೇ ಕೇಳ್ಕೋಬೇಕು ಅಥವಾ ಬೇರೆಯವ್ರಿಗೆ ಕೇಳಬೇಕು, ನೀವೇ ಯೋಚನೆ ಮಾಡಿ. ನಾವು ಕಲ್ತಿರುವಂಥ ಮಾರಲ್ ಸ್ಟೋರೀಸು ಬರೀ ಸ್ಟೋರಿಯಾಗೆ ಬುಕ್ಕಲ್ಲೇ ಉಳಿದಿದೆಯಾ ಅಥವಾ ನಮ್ಮ ಜೀವನನ ಉತ್ತಮಗೊಳಿಸೋದಕ್ಕೆ ಸಹಾಯ ಮಾಡಿದೆಯಾ ಅಂತ. ನಮಸ್ಕಾರ.